ಈಗ ಏನು ಬಜೆಟ್ ಬಗ್ಗೆ ಎಲ್ಲಾ ಮುಸ್ಲಿಂ ಹೋಲಿಕೆ ಅಂತ ಹೇಳಿ ಇವರೆಲ್ಲ ಕೃತಿಗಳ ಬೇರೆ ಬೇರೆ ತರ ಕಾಮೆಂಟ್ ಅವ್ರಿಗೆ ಈ ದೇಶದಲ್ಲಿ ಇಸ್ಲಾಂ ಬಾಂಧವರು ಅವ್ರದೇ ಆದ ಗೌರವ ಇದೆ ನೂರು ಪೇಜ್ ಬಡ್ಜೆಟ್ ಅಲ್ಲಿ ತೊಂಬತ್ತೊಂಬತ್ತು ಪೇಜ್ ಹಿಂದೂ ಧರ್ಮದವ್ರು ಕೊಟ್ಟಿದ್ದೀವಿ ನಾನು ಹಿಂದೂ ಧರ್ಮದವೇ ಒಂದು ಪೇಜ್ ಮುಸ್ಲಿಂ ಬಾಂಧವ್ರಿಗೆ ಮೀಸಲಿಟ್ಟರೆ ಇವ್ರು ಹೀಗೆ ಮಾತಾಡಿದ್ರೆ ಅವ್ರು ಈ ದೇಶದಲ್ಲಿ ಬೇಡವಾ ಈ ದೇಶಕ್ಕೆ ಅಬ್ದುಲ್ ಕಲಾಂ ಆಗಿದ್ರು ಯಾವ ಸಮುದಾಯದವರು ಸರ್ ಐ ಎ ಎಸ್ ಟಾಪರ್ ಆದರು ಎರಡು ಸಲ ಯಾವ ಸಮುದಾಯದವರು ಸರ್ ಯಾಕೆ ಇವ್ರು ಡಿವೈಡ್ ಮಾಡ್ತಿದ್ದಾರೆ ನಾವು ಹಳ್ಳಿಗಳಲ್ಲಿ ಚೆನ್ನಾಗೇ ಇದ್ದೀವಪ್ಪ ಅಣ್ಣ ನಾವೆಲ್ಲ ಹಳ್ಳಿಗಳಲ್ಲಿ ಹಿಂದೂ ಮುಸ್ಲಿಮು ಬಾಬೇನ ಹಬ್ಬಕ್ಕೆ ನಾವು ಹೋಗ್ತೀವಿ ನಮ್ಮ ಹಬ್ಬಕ್ಕೆ ಅವ್ರು ಬರ್ತಾರೆ ನಾವೆಲ್ಲ ಚೆನ್ನಾಗೇ ಇದ್ದೀವಿ ಅಲ್ವಾ ಕ್ರಿಶ್ಚಿಯನ್ಸು ಮೈನಾರಿಟೀಸ್ ನಾವು ಚೆನ್ನಾಗೇ ಇದ್ದೀವಿ ನಾವು ಚರ್ಚ್ಗೆ ಹೋಗ್ತೀವಿ ಪೂಜೆ ಮಾಡ್ತೀವಿ ಅವ್ರ ಹಬ್ಬಕ್ಕೆ ಕರೀತಾರೆ ನಮ್ಮ ಹಬ್ಬಕ್ಕೆ ಅವ್ರು ನಾವೆಲ್ಲ ಚೆನ್ನಾಗೇ ಇದೀವಿ ಇವ್ರ ಯಾರೋ ಪಿಯಲ್ಲಿ ಎಂಟತ್ತು ಜನ ಇದು ಮಾಡ್ತಾರೆ ಸೊ ಹಾಗೇನಿಲ್ಲ ಅಲ್ಪಸಂಖ್ಯಾತರು ಅವ್ರನ್ನ ಡೆವಲಪ್ ಮಾಡೋದು ನಮ್ಮ ಆದ್ಯತೆ ಸರ್ ಸರ್ ರಾಜಕೀಯವಾಗಿ ಯುವಕರನ್ನ ಹೆಚ್ಚಿನ ಆದ್ಯತೆ ಕೊಡ್ತಿದ್ರಿ ಅದೇ ಒಂದು ನಿಟ್ಟಿನಲ್ಲಿ ನಗರಸಭಾ ನಾಮನಿರ್ದೇಶನ ಸದಸ್ಯರನ್ನ ಕೂಡ ಮಾಡಿದ್ರಿ ಇವತ್ತು ಮೀಟಿಂಗ್ ಇದೆ ಸರ್ ಮೊದಲ ಮೀಟಿಂಗ್ ಅಲ್ಲಿ ಭಾಗವಹಿಸಿದ್ದಾರೆ ಅವ್ರಿಗೆ ನನ್ನ ಅಣ್ಣಮ್ಮಕ್ಕ ಅವರು ಮತ್ತೆ ಸದಸ್ಯರು ಆಯ್ಕೆ ಆದ ಐದು ಜನ ನಾನು ಹೇಳೋದು ಏನು ಗೊತ್ತಾ ಎಸ್ ಸಿ ಎಸ್ ಟಿ ಸಮುದಾಯದವ್ರನ್ನ ಮುಖ್ಯವಾಹಿನಿಗೆ ತರಬೇಕಲ್ಲ ಈಗ ಅಣ್ಣಮಕ್ಕ ಅವರು ಸೋತಿದ್ರು ಮುಖ್ಯವಾಹಿನಿಗೆ ತರಬೇಕಲ್ಲ ಅಲ್ವಾ ಅವ್ರನ್ನೆಲ್ಲ ಮುಖ್ಯವಾಹಿನಿಗೆ ತಂದು ನಾವು ಬರೀ ಎಸ್ ಸಿ ಎಸ್ ಟಿ ಬಗ್ಗೆ ಜಪ ಮಾಡಿಬಿಟ್ಟು ಇಲ್ಲಿ ನಾನು ನಾನು ಒಂದೇ ಒಂದೇ ಹೇಳೋದು ಇಷ್ಟ ನಾನು ಎಲ್ಲ ಧರ್ಮದವ್ರನ್ನ ಎಲ್ಲ ಸಮುದಾಯದವ್ರನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗ್ಬೇಕು ಅದೇ ನನ್ನ ಉದ್ದೇಶ ನೋಡಿ ನನ್ನ ಸಮುದಾಯಕ್ಕೆ ಎಲ್ಲೂ ಆದ್ಯತೆ ಕೊಟ್ಟಿಲ್ಲ ನಿಮ್ಗೊಂದು ಎಕ್ಸಾಂಪಲ್ ಹೇಳ್ತೀನಿ ಜಿಲ್ಲಾ ಗ್ಯಾರಂಟಿ ಸಮಿತಿಯನ್ನು ನಮ್ಮ ಎಲವಳ್ಳಿ ರಮೇಶ್ ಅಣ್ಣಗೆ ಮಾಡಿದ್ದೀನಿ ತಾಲೂಕ್ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿ ನಮ್ಮ ಜೈರಾಮ್ ರೆಡ್ಡಿ ಅಣ್ಣನ ಮಾಡಿದ್ದೀನಿ ಮಂಚೇನಹಳ್ಳಿ ತಾಲೂಕ್ ಸಮಿತಿ ಅಧ್ಯಕ್ಷರಾಗಿ ನಮ್ಮ ಮಧುಸೂದನ್ ರೆಡ್ಡಿ ಅಣ್ಣನ ಮಾಡಿದ್ದೀನಿ ಡಿಸ್ಟಿಕ್ ಪಿ ಪಿ ಆಗಿ ನಮ್ಮ ವಿನೋದ್ ಅಣ್ಣನ ಮಾಡಿದ್ದೀನಿ ನಿಮ್ಗೊಂದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ಸಾಮಾಜಿಕ ನ್ಯಾಯ ನೆಕ್ಸ್ಟ್ ಇವತ್ತು ಐದು ಜನ ಸದಸ್ಯರಲ್ಲಿ ಇಬ್ಬರು ಮುಸ್ಲಿಂ ಎಸ್ ಸಿನ ಎಸ್ ಟಿನ ಕುರುಬ ಸಮುದಾಯದವ್ರನ್ನ ಮಾಡಿದೀನಿ ಎಲ್ಲ ಸಮುದಾಯದವ್ರನ್ನ ಮತ್ತೆ ಸರ್ ಬಲಿಜ ಸಮುದಾಯಕ್ಕೆ ಏನೂ ಮಾಡಿಲ್ವ ಅಂದ್ರೆ ನಾನೇ ಇದ್ದೀನಲ್ಲ ಎಮ್ ಎಲ್ ಎ ಎಮ್ ಎಲ್ ಎನೇ ಸಮುದಾಯದವರಾದಾಗ ನಾನು ಹೇಳೋದು ಅದೇ ಗರ್ವ ಅಲ್ವಾ ಎಸ್ ಸಿ ಎಸ್ ಟಿ ಸಮುದಾಯದವ್ರನ್ನ ಎಲ್ಲರೂ ಮುನ್ನಡೆಸ್ಕೊಂಡು ಹೋಗೋದು ನನ್ನ ಜವಾಬ್ದಾರಿ ನಾನು ಎಲ್ಲರಿಗೂ ಭರವಸೆ ಕೊಡ್ತೀನಿ ಎಲ್ಲದರಲ್ಲೂ ಅವ್ರಿಗೆ ಅವಕಾಶ ಕೊಟ್ಟು ಮುಖ್ಯವಾಹಿನಿಗೆ ತರ್ತೀನಿ